ಇಂದು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಎಫ್ ಎ ತ್ರೀಯಲ್ಲಿ ನಾವು ಆಲ್ರೆಡಿ ಹಾಕಿದ್ದೀವಿ. ಸೊ ಭಾಳ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ಇತ್ತು ಏನಂತಂದರೆ ಆ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಸರ್ ಪೋಸ್ಟ್ ಮಾಡಿ ಅಂತ. ಸೊ ಈಗಾಗಲೇ ನಾವು ಇದನ್ನು ಪೋಸ್ಟ್ ಮಾಡಾಯಿತು. ಸೊ ಅದರದ್ದು ನೆಕ್ಸ್ಟ್ ಏನು ಮಾಡಿದ್ದೀವಿ, ಮತ್ತು ಅದೇ ಕ್ವಶನ್ ಪೇಪರಲ್ಲಿ ಕೀ ಆನ್ಸರ್ಸ್ಗಳನ್ನು ಸೆಟ್ ಮಾಡಿಕೊಂಡು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ವಿಡಿಯೋಗಳಿದ್ದಾವೆ, ಆಲ್ರೆಡಿ ಹಿಂದಿಯಲ್ಲಿ ಹಾಕಿದ್ದೀವಿ. ಸೈನ್ಸಲ್ಲಿನ ವಿಡಿಯೋ ಲೈನಪ್ ಇದೆ, ಆ ವಿಡಿಯೋವನ್ನು ಸಹಿತ ತಾವು ತಪ್ಪದೆಯಾಗಿ ನೋಡಬೇಕು ಅಂತ ಹೇಳ್ತಾ ಸೊ ಶುರು ಮಾಡೋಣ. Eight standard F A three question paper ಸಮಾಜ ವಿಜ್ಞಾನದಲ್ಲಿ ಒಂದು ಮಾಡೆಲ್ ಆಗಿ ಇವೇ ಪ್ರಶ್ನೆಗಳು ಬರ್ತಾವಂತ ಹೇಳೋದಿಲ್ಲ, ಬಟ್ ಕಲಿಕಾ ಫಲಗಳನ್ನು ಕಲಿಕಾಂಶಗಳನ್ನು ನೋಡಿದಾಗ ಸೊ ನಮಗೆ ಇವು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಅನಿಸಿತು. ಸೊ ಆ ಕಾರಣಕ್ಕಾಗಿ ನಾವೇನು ಮಾಡಿದ್ದೀವಿ, ಈ ಒಂದು ಕ್ವಶನ್ ಪೇಪರಲ್ಲಿ ಅವುಗಳನ್ನು ಹೆಚ್ಚು ಮೋಸ್ಟ್ ಆಗಿ ಕೊಟ್ಟಿದ್ದೀವಿ. ನಾವು ಎಂಟನೇ ತರಗತಿಯಲ್ಲಿ ಕಲಿಕಾ ಚೇತರಿಕೆ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನದಲ್ಲಿ ಎಲ್ಲ ಕಲಿಕಾ ಫಲಗಳನ್ನು ಹಾಕಿದ್ದೀವಿ. ಎನ್ ಎಮ್ ಎಮ್ ಎಸ್ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸೈನ್ಸ್ ಮತ್ತು ಎಸ್ ಎಸ್ ವಿಡಿಯೋಗಳನ್ನು ಹಾಕಿದ್ದೀವಿ. ರೀಸೆಂಟಾಗಿ ಮೌಲ್ಯಾಂಕನ ಪರೀಕ್ಷೆಗೆ ಬೇಕಾಗ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳ ವಿಡಿಯೋಗಳನ್ನು ಸಹಿತ ಹಾಕಿದ್ದೀವಿ. ಸೊ ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ, ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಒಂದು ಸಾರಿ ನೀವು ಪ್ಲೇಲಿಸ್ಟನ್ನು ಹೋಗಿ ಭೇಟಿ ಮಾಡಿ. ಸೊ ಏಟ್ದವ್ರಿಗೆ ಭಾಳಷ್ಟು ವಿಡಿಯೋಗಳಿದ್ದಾವೆ, ಜಸ್ಟ್ ಓನ್ಲಿ ನೋಡಿದರೆ ಸಾಕು. ಸೊ ಖಂಡಿತವಾಗಿ ನಿಮಗೆ ಅನುಕೂಲ ಆಗೇ ಆಗ್ತದೆ. ಸೊ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತ ಇದೆ. ವರ್ಗ ಎಂಟನೆಯ ವಿಷಯ ಸಮಾಜ ವಿಜ್ಞಾನ, ಅಂಕ ಹದಿನೈದು, ಅವಧಿ ನಲವತ್ತೈದು ನಿಮಿಷ. ಮುಖ್ಯ ಪ್ರಶ್ನೆ ಒಂದಿತ್ತು, ಬಿಟ್ಟ ಸ್ಥಳ ತುಂಬಿರಿ ಅಂತ ಪ್ರಶ್ನೆ. ಮೂರು ಪ್ರಶ್ನೆಗಳಿದ್ದಾವೆ, ತಲಾ ಒಂದೊಂದಕ್ಕೆ ಒಂದು ಅಂಕ, ಒಟ್ಟು ಮೂರು ಅಂಕ. ಫಸ್ಟ್ ಕ್ವಶನ್ ಇತ್ತು, ಮನ್ಸಬ್ ಎಂದರೆ ಡ್ಯಾಶ್ ಎಂದರ್ಥ ಇದೆ. ಸೊ ಮನ್ಸಬ್ಗೆ ಎರಡು ಅರ್ಥ ಬರ್ತದ ವಿದ್ಯಾರ್ಥಿಗಳೇ, ಶ್ರೇಣಿ ಅಥವಾ ಸ್ಥಾನಮಾನ. ಎರಡರಲ್ಲಿ ಯಾವ್ದು ಬೇಕಾದ ಒಂದು ಉತ್ತರಗಳನ್ನು ತಾವು ಬರೆದ್ರೂ ಕೂಡ ಒಂದು ಅಂಕಗಳನ್ನು ಕೊಡ್ತಾರೆ. ಮನ್ಸಬ್ ಎಂದರೆ ಶ್ರೇಣಿ ಅಥವಾ ಸ್ಥಾನಮಾನ ಎಂದರ್ಥ. ಪ್ರಶ್ನೆ ಎರಡಿತ್ತು, ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಡ್ಯಾಶ್ ಇದೆ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಸೊ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗ್ತದೆ. ಪ್ರಶ್ನೆ ಮೂರು, ಹಲಗಲಿ ಗ್ರಾಮ ಡ್ಯಾಶ್ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಬಾಗಲಕೋಟೆ ಬರ್ತದ ವಿದ್ಯಾರ್ಥಿಗಳೇ. ಹಲಗಲಿ ಗ್ರಾಮ ಅಂತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಗ್ರಾಮ. ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ ಪ್ರದರ್ಶನವನ್ನು ಮಾಡಿದೆ ಅದು ಕೂಡ ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರ ಬರೀಬೇಕು. ಎರಡು ಪ್ರಶ್ನೆಗಳಿದ್ದಾವೆ, ಒಂದೊಂದಕ್ಕೆ ಒಂದಂಕ, ಒಟ್ಟೆ ಎರಡು ಅಂಕ. ಪ್ರಶ್ನೆ ಎಂಟು ಬಂತು, ಕೈಗಾರಿಕೆಗಳು ಯಾವ ವಲಯದ ಚಟುವಟಿಕೆಗಳಿಗೆ ಉದಾಹರಣೆಗಳಾಗಿದ್ದಾವೆ? ಸೊ ಕೈಗಾರಿಕೆಗಳು ದ್ವಿತೀಯ ವಲಯದ ಚಟುವಟಿಕೆಗಳಿಗೆ ಉದಾಹರಣೆ ಆಗಿದ್ದಾವೆ ಅಂತ ನಾವು ಬರಿಬಹುದು.
ಪ್ರಶ್ನೆ ಐದು, ಕುತುಬ್ ಮಿನಾರ್ ಸ್ಮಾರಕ ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಮೊಘಲ್ ಸಾಮ್ರಾಟರ ಕಾಲದಲ್ಲಿ ಬಹಳಷ್ಟು ಸ್ಮಾರಕಗಳು ಬಂತು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ. ಆಗ್ರಾದ ತಾಜ್ ಮಹಲ್ ಅಂತ ಹೇಳ್ಬೋದು. ಜೊತೆ ಜೊತೆಯಲ್ಲಿ ಸೊ ಈ ಕುತುಬ್ ಮಿನಾರ್ ಇರ್ತಕ್ಕಂಥದ್ದು ಎಲ್ಲಿಯಪ್ಪ ಅಂತಂದ್ರೆ ದೆಹಲಿಯಲ್ಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ದೆಹಲಿಯಲ್ಲಿ ಏನಾಯಿತು ಅಂತಂದರೆ ವಿಶೇಷವಾಗಿ ಕುತುಬ್ ಮಿನಾರ್ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸ್ಮಾರಕಗಳು ಅಲ್ಲಿ ದೆಹಲಿ ಸುಲ್ತಾನರ್ ಮೊಘಲ್ ಸಾಮ್ರಾಟರದ್ದು ಕಂಡು ಬರ್ತದೆ. ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯ ಅಥವಾ ನಾಲ್ಕು ಅಂಶಗಳಲ್ಲಿ ಉತ್ತರಗಳನ್ನು ಬರೀಬೇಕಿತ್ತು. ಐದು ಪ್ರಶ್ನೆ, ಒಂದೊಂದಕ್ಕೆ ಎರಡು ಅಂಕ, ಒಟ್ಟು ಹತ್ತು ಅಂಕ. ಆರನೇ ಪ್ರಶ್ನೆ ಇತ್ತು, ಕಾಲಗಣನೆಯ ಪಟ್ಟಿಯಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿರಿ. ಸೊ ಕಾಲಗಣನೆ ಪಟ್ಟಿಯನ್ನು ತೆಗಿಬೇಕಾಗ್ತದೆ. ಸೊ ಫಸ್ಟ್ ತೈಮೂರನ ದಾಳಿ, ವರ್ಷಗಳು ಗೊತ್ತಾಗಬೇಕು, ಹದಿಮೂರು ನೂರ ತೊಂಬತ್ತೆಂಟು ಬರ್ತದೆ. ಇದನ್ನು ತೆಗಿಬೇಕಾದ್ರೆ ಒಂದು ಸರಳ ರೇಖೆಯನ್ನು ಹಾಕಬೇಕು. ಸೊ ಈ ಕಡೆ ಹದಿಮೂರು ನೂರರಿಂದ ಸ್ಟಾರ್ಟ್ ಮಾಡಿರಿ, ಆಮೇಲೆ ಈ ಕಡೆ ಹದಿನಾಲ್ಕು ನೂರು ಇಡಿ. ಸೊ ಮಧ್ಯದಲ್ಲಿ ಒಂದೊಂದು ಸೆಂಟಿಮೀಟರ್ಗೆ ಹತ್ತತ್ತು ವರ್ಷ ಅಂತ ನೀವು ಏನು ಮಾಡ್ಕೋಬೇಕು, ಗುರುತಿಸ್ಕೊಳ್ಬೇಕಾಗ್ತದೆ. ಹದಿಮೂರು ನೂರ ಹತ್ತು, ಎಸ್, ಹದಿಮೂರು ನೂರ ಇಪ್ಪತ್ತು, ಹದಿಮೂರು ನೂರ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು ಅಂತ. ಸೊ ಇಲ್ಲಿ ಬರ್ತದ ವಿದ್ಯಾರ್ಥಿಗಳೇ ಹದಿಮೂರು ನೂರ ತೊಂಬತ್ತೆಂಟು ಅಂತಕ್ಕಂಥದ್ದು. ಈ ಥರ ಕಾಲರೇಖೆಯಲ್ಲಿ ನೀವು ಏನು ಮಾಡಬೇಕು, ಇದನ್ನು ಗುರುತಿಸಬೇಕು. ಅದೇ ಥರ ಪಾನಿಪತ್ ಕದನ ಹದಿನೈದು ನೂರ ಐವತ್ತಾರಲ್ಲಿ ನಡೀತದ. ಸೊ ಒಂದು ಸರಳ ರೇಖೆ ಹಾಕಿ ಇಲ್ಲಿ ಹದಿನೈದು ನೂರು, ನೆಕ್ಸ್ಟ್ ಈ ಕಡೆ ಹದಿನಾರು ನೂರು, ಇದು ಹದಿನೈದು ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು. ಹದಿನೈದು ನೂರ ಐವತ್ತಾರು ಅಂದ್ರೆ ಎಲ್ಲಿ ಬರ್ತದಪ್ಪ ಅಂದ್ರೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಬರ್ತದ. ಐವತ್ತಾರು ಅಂದ್ರೆ ಇಲ್ಲಿ ಬರ್ತದ ಹದಿನೈದು ನೂರ ಐವತ್ತಾರು. ಸೊ ಈ ಥರ ಕಾಲರೇಖೆಯನ್ನು ನೀವೇನು ಮಾಡಬೇಕು, ಒಂದೊಂದು ಸೆಂಟಿಮೀಟರ್ಗೆ ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಅಂತಲೂ ಕೂಡ ಗುರುತಿಸ್ಕೊಳ್ಬೋದು. ಮುಂದಿನ ಪ್ರಶ್ನೆ ಇತ್ತು, ಸೂಫಿಗಳೇ ಎಂದರೆ ಯಾರು, ಅವರ ಮುಖ್ಯ ಉದ್ದೇಶ ಏನಾಗಿತ್ತು ಅಂತ ಕ್ವಶನ್ ಇದೆ. ಸೊ ಯಾರು ಉಣ್ಣೆ ಬಟ್ಟೆಗಳನ್ನು ಧರಿಸ್ತಿದ್ರಲ್ಲ ಅವರನ್ನು ಸೂಫಿಗಳು ಅಂತ ಕರಿತಿದ್ರು. ಉಣ್ಣೆ ಬಟ್ಟೆ ಧರಿಸ್ತಕ್ಕಂಥ ಸಂತರೇ ಸೂಫಿಗಳು ಅಂತ ಕರೀತಾರೆ. ಇವರ ಮುಖ್ಯ ಉದ್ದೇಶ ಧರ್ಮದ ಪ್ರಚಾರ ಪ್ರಸಾರವನ್ನು ಮಾಡೋದು, ಆಯಾ ಧರ್ಮದ ತತ್ವ ಸಿದ್ಧಾಂತಗಳನ್ನು ಜನಸಾಮಾನ್ಯರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸ ಸೂಫಿಗಳು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಪ್ರಶ್ನೆ ಎಂಟು, ಸಂತಾಲರು ಬ್ರಿಟಿಷರ ವಿರುದ್ಧ ದಂಗೆ ಏಳಲು ಕಾರಣಗಳು ಏನು? ಸಂತಾಲರು ಬ್ರಿಟಿಷರ ವಿರುದ್ಧ ದಂಗೆ ಏಳಲಿಕ್ಕೆ ಬಹಳಷ್ಟು ಕಾರಣಗಳಿದಾವ. ಒಂದನೇದು ಬ್ರಿಟಿಷರ ಜಮೀನ್ದಾರಿ ಪದ್ಧತಿ. ಈ ಬ್ರಿಟಿಷರ ಜಮೀನ್ದಾರಿ ಪದ್ಧತಿ ಏನಾಗ್ತದಪ್ಪ ಅಂದ್ರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕಂದಾಯವನ್ನು ವಸೂಲಿ ಮಾಡ್ತದ. ಈ ಪದ್ಧತಿ ರೈತರನ್ನ ಶೋಷಣೆಗೆ, ದೌರ್ಜನ್ಯಕ್ಕೆ ಒಳಗಾಕ್ ಮಾಡುವಂಗೆ ಮಾಡ್ತದ. ಈ ನಿರಂತರ ದೌರ್ಜನ್ಯ, ಓಕೆ, ಅದರ ಒಂದು ರೀತಿಯಾಗಿರ್ತಕ್ಕಂಥ ನರಕಯಾತನೆ, ಯಾವುದು ಭೂ ಕಂದಾಯವನ್ನು ತುಂಬಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಸೊ ಇದೆಲ್ಲ ಏನಾಗ್ತದಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಈ ಎರಡು ಅಂಶಗಳು ಸೊ ಬ್ರಿಟಿಷರ ವಿರುದ್ಧ ಸಂತಾಲರು ದಂಗೆಯನ್ನು ಏಳಲಿಕ್ಕೆ ಪ್ರಚೋದನೆ ಆಗ್ತದೆ.
ಅಕ್ಷಾಂಶ ಮತ್ತು ರೇಖಾಂಶಗಳು ನಮ್ಮ ಜೀವನದಲ್ಲಿ ಏಕೆ ಅವಶ್ಯಕ ಕೇಳಿದ್ದಾರೆ. ಒಂದನೇದು ವೇಳೆಯನ್ನು ನಿರ್ಧಾರ ಮಾಡ್ತಾವ, ಹಗಲು ರಾತ್ರಿಗಳ ನಿರ್ಧಾರಕ್ಕೇನು ಕೂಡ ಸಹಾಯಕ ಮಾಡ್ತಾವ, ವಿಶೇಷವಾಗಿ ಭೂಮಿ ಮೇಲಿನ ಸ್ಥಳಗಳನ್ನು ನಿಖರವಾಗಿ ಗುರುತಿಸ್ತಾವ. ಆಮೇಲೆ ಆ ಸ್ಥಳಗಳ ನಡುವಿನ ದೂರಗಳನ್ನು ಸಹಿತ ಇವುಗಳನ್ನು ಏನು ಮಾಡ್ತಾವಪ್ಪ ಅಂದ್ರೆ ಅಳಿಲಿಕ್ಕೆ ಸೊ ನಮಗೆ ಅಕ್ಷಾಂಶ ರೇಖಾಂಶಗಳು ಸಹಕಾರಿ ಮಾಡ್ತಾವ. ಯಾವ ವಲಯವನ್ನು ಸೇವಾ ವಲಯ ಅಂತ ಕರೀತಾರೆ? ಈ ವಲಯದಲ್ಲಿ ಬರೋ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಅಂತ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಪ್ರಕೃತಿಯಿಂದ ಪಡೆದಿರ್ತಕ್ಕಂಥ ವಸ್ತುಗಳನ್ನು ನೇರವಾಗಿ ಉದ್ಯೋಗ ಮಾಡೋದೇ ಪ್ರಾಥಮಿಕ ವಲಯ ಬರ್ತದೆ, ಕೃಷಿ ಅಂತ ಹೇಳ್ಬೋದು. ಎಸ್, ದ್ವಿತೀಯ ವಲಯ ಅಂತಂದ್ರೆ ಕೈಗಾರಿಕೆಗಳು ಬರ್ತಾವ, ಕಚ್ಚಾ ವಸ್ತುಗಳನ್ನ ನಾವು ಏನು ಮಾಡ್ತಾವ ಸಂಸ್ಕರಿಸಿ ಅಗತ್ಯ ವಸ್ತುಗಳನ್ನಾಗಿ ಮಾರ್ಪಡ್ತಾವ. ಹಾಗಾದ್ರೆ ತೃತೀಯ ವಲಯ ಅಂದ್ರೆ ಯಾರಪ್ಪ ಅಂತಂದ್ರೆ ಎಸ್ ಸೇವಾ ವಲಯವನ್ನು ತೃತೀಯ ವಲಯಗಳು ಅಂತ ಕರಿತೀವಿ, ಸರ್ವಿಸ್ಗಳನ್ನು ಕೊಡ್ತಕ್ಕಂಥದ್ದು. ವಿವಿಧ ಅಂಗಡಿಗಳು, ರೆಸ್ಟೋರೆಂಟ್ಗಳು, ಆಸ್ಪತ್ರೆಗಳು, ಶಿಕ್ಷಣ ಸಂಸ್ಥೆಗಳು, ಸಾಮಾಜಿಕ ಸೇವಾ ಸಂಸ್ಥೆಗಳು ಎಲ್ಲ ಏನು ಮಾಡ್ತಾವಪ್ಪ ಅಂತಂದ್ರೆ ಈ ತೃತೀಯ ವಲಯದಲ್ಲಿ ಸೇವಾ ವಲಯದಲ್ಲಿ ಬರ್ತಾವೆ ಅಂತಕ್ಕಂಥದ್ದು ಇತ್ತು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ. ಈ ವಿಡಿಯೋದಲ್ಲಿ ನಾವು ಏಟ್ತಂದ F A three question paper social ಸೈನ್ಸ್ನ key ಆನ್ಸರ್ಸ್ಗಳನ್ನು ನೋಡಿದ್ದೀವಿ. ಸೈನ್ಸ್ ವಿಡಿಯೋವನ್ನು ತಪ್ಪದೇ ನೋಡಬೇಕು, ಆ ವಿಡಿಯೋವನ್ನು ಸಹಿತ ಲೈನಪ್ಪನ್ನು ಮಾಡಿದ್ದೀವಿ. ಸಿಗ್ತೀನಿ ಮತ್ತು ನಾನು ನಿಮಗೆ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ.